ದಲಿತ ಸೇನೆ ತಾಲೂಕು ಸಮಿತಿ ಸಭೆ ಮತ್ತು ನೂತನ ಪದಾಧಿಕಾರಿಗಳ ಆಯ್ಕೆ. ಆಳಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸೇನೆಯ ರಾಜ್ಯಾಧ್ಯಕ್ಷರು ಹಾಗೂ ನ್ಯಾಯವಾದಿಗಳಾದ ಹನುಮಂತ್ ಜಿ ಯಳಸಂಗಿ ಅವರ ಆದೇಶದ ಮೇರೆಗೆ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಮಂಜುನಾಥ್ ಭಂಡಾರಿರವರ ನಿರ್ದೇಶನದ ಮೇರೆಗೆ ದಲಿತ ಸೇನೆ ತಾಲೂಕಾ ಸಮಿತಿ ಹಾಗೂ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷ ಶ್ರೀ ಮಂಜುನಾಥ್ ಭಂಡಾರಿ, ದಲಿತ ಸೇನೆ ಜಿಲ್ಲಾ ಉಪಾಧ್ಯಕ್ಷ ಅರವಿಂದ್ ಕಮಲಾಪುರ್, ಜಿಲ್ಲಾ ಸಾಮಾಜಿಕ ಜಾಲತಾಣ ಅಧ್ಯಕ್ಷರು ಶ್ರೀ ಶಿವಲಿಂಗ ಮಾಡ್ಯಾಳ್, ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಶ್ರೀ ಅಶ್ರಫ್ ಅಲಿ ಹಾಗೂ ದಲಿತ ಸೇನೆ ಆಳಂದ ತಾಲೂಕು ಅಧ್ಯಕ್ಷ ಚಂದ್ರಶಾ ಗಾಯಕ್ವಾಡ್, ದಲಿತ ಸೇನೆಯ ತಾಲೂಕು ಪ್ರಧಾನ ಕಾರ್ಯದರ್ಶಿ ದತ್ತಾ ಕಟ್ಟಿಮನಿ, ಸಾಮಾಜಿಕ ಜಾಲತಾಣ ಅಧ್ಯಕ್ಷರು ಶ್ರೀ ಸೋಮಶೇಖರ್ ಕಾಂಬ್ಳೆ, ತಾಲೂಕಾ ಕಾರ್ಮಿಕ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ದಳಪತಿ, ತಾಲೂಕಾ ಖಜಾಂಚಿಯಾದ ಕುಶಾಲ್ ವಾಗ್ಮರೆ, ತಾಲೂಕಾ ಉಪಾಧ್ಯಕ್ಷ ಶೈಲು ಕಾಂಬ್ಳೆ, ನಿಂಬರ್ಗ ವಲಯ ಅಧ್ಯಕ್ಷರು ಶಶಿಧರ್ ಶಶಿಧರ್ ನವರಂಗ್ ಹಾಗೂ ದಲಿತ ಸೇನೆಯ ನಾಯಕರ ಸಮ್ಮುಖದಲ್ಲಿ ನೂತನ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು. ನೂತನ ಪದಾಧಿಕಾರಿಗಳು ದಲಿತ.